ಪ್ರತ್ಯಕ್ಷ ಪೆನ್ಷನ್ ಇದು ಕೊಟ್ಟಿದ್ದಾರೆ. ಅದು ಎಲ್ಲರ ಮೊದಲೇ ತಪ್ಪು. ಅದು ಸೆಂಟ್ರಲ್ ಗವರ್ಮೆಂಟ್ ದಿಂದ ನರೇಂದ್ರ ಮೋದಿ ಆಗಲಿ, ಅಮಿತ್ ಶಾ ಆಗಲಿ, ಇವರು ಒತ್ತಡದಿಂದ ಇವರನ್ನು ಇದು ಮಾಡಿದ್ದಾರೆ. ಇದು ಎಲ್ಲರಿಗಿಂತ ತಪ್ಪ. ಇದು ಸಿದ್ದರಾಮಯ್ಯ ಸಾಹೇಬರು ಬಡವರ ಪರವಾಗಿ, ಇಡೀ ಕರ್ನಾಟಕ ರಾಜ್ಯದ ಜನತೆ ಬಡವರ ಪರವಾಗಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಭಾಗ್ಯದ ಹರಿಕಾರರು, ಭಾಗ್ಯದ ಹರಿಕಾರರು. ಇಡೀ ಭಾರತ ದೇಶದಲ್ಲಿ ಇಂಥ ಭಾಗ್ಯಗಳನ್ನು ಬಡ ಜನರಿಗೆ ಕೊಟ್ಟಿರುವ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಏನಾದರೂ ಮಾಡಿ ಅವ್ರ ಹೆಸರಿಗೆ ಒಂದು ಕಪ್ಪು ಚುಕ್ಕಿ ತರಬೇಕಂತ ಹೇಳಿ ಇವರನ್ನು ಪಿತೂರಿ ಮಾಡ್ತಾ ಇದ್ದಾರೆ ಬಿಜೆಪಿ ಸರ್ಕಾರ, ಸೆಂಟ್ರಲ್ ಗವರ್ಮೆಂಟ್ ಅವರು. ರಾಜ್ಯಪಾಲರು ಅವರು ಪ್ರತಿಗೊಂಬೆ ಗೊಂಬೆ ಆಗಿ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ತಕ್ಷಣವೇ ಇಲ್ಲಿಂದ ವಾಪಸ್ ಹೋಗ್ಬೇಕು ಅವರು. ಈ ರೀತಿ ಇಡೀ ಕರ್ನಾಟಕ ಸ್ಟೇಟ್ದಲ್ಲಿ
ಇಲ್ಲಿಂದ ಒಂದು ಮನವಿಯನ್ನ ಸನ್ಮಾನ್ಯ ಶ್ರೀ ರಾಷ್ಟ್ರಪತಿಯವರಿಗೆ ಕಳಿಸಿ ಈ ರಾಜ್ಯಪಾಲರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. ಯಾಕಂದ್ರೆ ಒಂದು ಜನಬೆಂಬಲಿತವಾದಂತಹ ಸರ್ಕಾರಕ್ಕೆ ಅಡೆತಡೆ ಉಂಟು ಮಾಡಿ ಇವತ್ತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಅವ್ರ ಜೀವನಕ್ಕೂ ಉದ್ದಕ್ಕೂ ಸುಮಾರು 40 ವರ್ಷದ ರಾಜ್ಯದಲ್ಲಿ ಬಹಳ ಈ ದೀನ ದಲಿತರ, ಹಿಂದುಳಿದ, ಬಡವರ ಎಲ್ಲಾ ಸಮಾಜದ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಹೆಸರುವಾಸಿಯಾಗಿದ್ದಾರೆ. ಅಂತವ್ರನ್ನ ಇವತ್ತು ಗವರ್ನರ್ ಒಂದು ಪಕ್ಷದ ಹಿಡಿತದಲ್ಲಿ ಉಳ್ಕೊಂಡು ಇನ್ನೊಬ್ಬರ ಮಾತು ಕೇಳಿ ಸಿದ್ದರಾಮಯ್ಯ ಮೇಲೆ ಕೇಸ್ ಮಾಡಕ್ಕೆ ಒಂದು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತೊಂದು ಅಲ್ಲೋಲ ಕಲ್ಲೋಲವನ್ನು ಎಬ್ಬಿಸಿದ್ದಾರೆ. ಅದಕ್ಕೆ ನಾವು ಖಂಡಿಸ್ತೀವಿ.